नमस्कार एलारगु फर्स्ट विष्णु सर अशोक सर एंड सुदीप सर थैंक यू सो मच जेके सर थैंक यू एंड जूनियर सुदीप सर निमगुनु एंड सीसीएल एंड लास्ट टाइम लास्ट फ्यू मिनट्स एलसोत दीवी एंड ईसला आतरा अडकப்பிடಲ್ಲ डेफिनेटली प्रिपरेशन एल अच्छा ಇದೆ एंड टीम इज वेरी गुड दिस टाइम ಲಾಸ್ಟ್ ಟೈಮು ಚೆನ್ನಾಗ್ತಾ ಆ್ಯಂಡ್ ವಿಯರ್ ಗುಣ ಮಿಸ್ ಓಪನಿಂಗ್ ಬೌಲರ್ ಆ್ಯಂಡ್ ಓಪನಿಂಗ್ ಬ್ಯಾಟ್ಸ್ಮನ್ ಪ್ರದೀಪ್ ಅವ್ರನ್ನ ಅಂಡ್ ಈ ತಿಂಗಳೇನರಷ್ಟಲ್ಲಿ ಫೈನಲ್ಸ್ ಇರುತ್ತೆ ಆ್ಯಂಡ್ ಡೆಫಿನೆಟ್ಲಿ ವಿಲ್ ಪ್ಲೇ ದಟ್ ಅಂಡ್ ವಿಲ್ ವಿನ್ ದಟ್ ನಮಸ್ಕಾರ ಎಲ್ಲರಿಗೂ ಫಸ್ಟು ವಿಷ್ಣು ಸರ್ ಅಶೋಕ್ ಸರ್ ಆ್ಯಂಡ್ ಸುದೀಪ್ ಸರ್ ಥ್ಯಾಂಕ್ ಯು ಸೋ ಮಚ್ ಜೆ ಕೆ ಸರ್ ಥ್ಯಾಂಕ್ ಯು ಆ್ಯಂಡ್ ಜೂನಿಯರ್ ಸುದೀಪ್ ಸರ್ ನಿಮ್ಗೂ ಆ್ಯಂಡ್ ಸಿ ಸಿ ಎಲ್ ಅಂದರೆ ಲಾಸ್ಟ್ ಟೈಮ್ ಲಾಸ್ಟ್ ಫ್ಯೂ ಮಿನಿಟ್ಸಲ್ಲಿ ಸೋತಿದ್ದೀವಿ ಆ್ಯಂಡ್ ಈ ಸಲ ಆ ಥರ ಆಗಕ್ಕೆ ಬಿಡಲ್ಲ ಡೆಫಿನೆಟ್ಲಿ ಎಲ್ಲ ಚೆನ್ನಾಗಿದೆ ಆ್ಯಂಡ್ ಟೀಮ್ ಇಸ್ ವೆರಿ ಗುಡ್ ದಿಸ್ ಟೈಮ್ ಲಾಸ್ಟ್ ಟೈಮು ಚೆನ್ನಾಗಿದೆ ಆ್ಯಂಡ್ ವಿಯರ್ ಗೋನ ಮಿಸ್ ಓಪನಿಂಗ್ ಬೌಲರ್ ಆ್ಯಂಡ್ ಓಪನಿಂಗ್ ಬ್ಯಾಟ್ಸ್ಮನ್ ಪ್ರದೀಪ್ ಅವ್ರನ್ನ ಆ್ಯಂಡ್ ಈ ತಿಂಗಳಷ್ಟಲ್ಲಿ ಫೈನಲ್ಸ್ ಇರುತ್ತೆ ಆ್ಯಂಡ್ ಡೆಫಿನೆಟ್ಲಿ ವಿಲ್ ಪ್ಲೇ ದಟ್ ಆ್ಯಂಡ್ ವಿಲ್ ವಿನ್ ದಟ್ ನಮಸ್ಕಾರ ಎಲ್ಲರಿಗೂ ಫಸ್ಟು ವಿಷ್ಣು ಸರ್ ಅಶೋಕ್ ಸರ್ ಆ್ಯಂಡ್ ಸುದೀಪ್ ಸರ್ ಥ್ಯಾಂಕ್ ಯು ಸೋ ಮಚ್ ಜೆಕಿ ಸರ್ ಥ್ಯಾಂಕ್ ಯು ಅಂಡ್ ಜೂನಿಯರ್ ಸುದೀಪ್ ಸರ್ ನಿಮ್ಗೂ ಸಿ ಎಲ್ ಅಂದ್ರೆ ಲಾಸ್ಟ್ ಟೈಮ್ ಲಾಸ್ಟ್ ಫ್ಯೂ ಮಿನಿಟ್ಸ್ ಅಲ್ಲಿ ಸೋತಿದೀವಿ ಅಂಡ್ ಈ ಸಲ ಆ ಥರ ಆಗಕ್ ಬಿಡಲ್ಲ ಡೆಫಿನೆಟ್ಲಿ ಪ್ರಿಪರೇಷನ್ ಎಲ್ಲ ಚೆನ್ನಾಗಿದೆ ಅಂಡ್ ಟೀಮ್ ಇಸ್ ವೆರಿ ಗುಡ್ ದಿಸ್ ಟೈಮ್ ಲಾಸ್ಟ್ ಟೈಮು ಚೆನ್ನಾಗಿದೆ ಅಂಡ್ ವೇರ್ ಗುಣ ಮಿಸ್ ಓಪನಿಂಗ್ ಬೌಲರ್ ಅಂಡ್ ಓಪನಿಂಗ್ ಬ್ಯಾಟ್ಸ್ಮನ್ ಪ್ರದೀಪ್ ಅವರನ್ನ ಆ್ಯಂಡ್ ಈ ತಿಂಗಳ ಫೈನಲ್ಸ್ ಇರುತ್ತೆ ಆ್ಯಂಡ್ ಡೆಫಿನೆಟ್ಲಿ ವಿಲ್ ಪ್ಲೇ ದಟ್ ಆ್ಯಂಡ್ ವಿಲ್ ವಿನ್ ದಟ್ ನಮಸ್ಕಾರ ಎಲ್ಲರಿಗೂ ಫಸ್ಟು ವಿಷ್ಣು ಸರ್ ಅಶೋಕ್ ಸರ್ ಆ್ಯಂಡ್ ಸುದೀಪ್ ಸರ್ ಥ್ಯಾಂಕ್ ಯು ಸೋ ಮಚ್ ಜೆ ಕೆ ಸರ್ ಥ್ಯಾಂಕ್ ಯು ಆ್ಯಂಡ್ ಜೂನಿಯರ್ ಸುದೀಪ್ ಸರ್ ನಿಮ್ಗೂ ಸಿ ಸಿ ಎಲ್ ಅಂದರೆ ಲಾಸ್ಟ್ ಟೈಮ್ ಲಾಸ್ಟ್ ಫ್ಯೂ ಮಿನಿಟ್ಸ್ ಅಲ್ಲಿ ಸೋತಿದ್ದೀವಿ ಆ್ಯಂಡ್ ಈ ಸಲ ಆ ಥರ ಆಗಕ್ಕೆ ಬಿಡೋಲ್ಲ ಡೆಫಿನೆಟ್ಲಿ ಪ್ರಿಪ್ರೇಷನ್ ಎಲ್ಲ ಚೆನ್ನಾಗಿದೆ ಆ್ಯಂಡ್ ಟೀಮ್ ಇಸ್ ವೆರಿ ಗುಡ್ ದಿಸ್ ಟೈಮ್ ಲಾಸ್ಟ್ ಟೈಮು ಚೆನ್ನಾಗಿತ್ತು ಆ್ಯಂಡ್ ವಿಯರ್ ಗೋನ್ ಮಿಸ್ ಓಪನಿಂಗ್ ಬೌಲರ್ ಆ್ಯಂಡ್ ಓಪನಿಂಗ್ ಬ್ಯಾಟ್ಸ್ಮನ್ ಪ್ರದೀಪ್ ಅವ್ರನ್ನ ಆ್ಯಂಡ್ ಈ ತಿಂಗಳಷ್ಟರಲ್ಲಿ ಫೈನಲ್ಸ್ ಇರುತ್ತೆ ಆ್ಯಂಡ್ ಡೆಫಿನೆಟ್ಲಿ ವಿಲ್ ಪ್ಲೇ ದಟ್ ಆ್ಯಂಡ್ ವಿಲ್ ವಿನ್ ದಟ್ ನಮಸ್ಕಾರ ಎಲ್ಲರಿಗೂ ಫಸ್ಟು ವಿಷ್ಣು ಸರ್ ಅಶೋಕ್ ಸರ್ ಆ್ಯಂಡ್ ಸುದೀಪ್ ಸರ್ ಥ್ಯಾಂಕ್ ಯು ಸೋ ಮಚ್ ಜೆ ಕೆ ಸರ್ ಥ್ಯಾಂಕ್ ಯು ಆ್ಯಂಡ್ ಜೂನಿಯರ್ ಸುದೀಪ್ ಸರ್ ನಿಮಗೂ ಆ್ಯಂಡ್ ಸಿ ಸಿ ಎಲ್ ಅಂದರೆ ಲಾಸ್ಟ್ ಟೈಮ್ ಲಾಸ್ಟ್ ಫ್ಯೂ ಮಿನಿಟ್ಸಲ್ಲಿ ಸೋತಿದೀವಿ ಆ್ಯಂಡ್ ಈ ಸಲ ಆ ಥರ ಆಗಕ್ಕೆ ಬಿಡಲ್ಲ ಡೆಫಿನೆಟ್ಲಿ ಪ್ರಿಪ್ರೇಷನ್ ಎಲ್ಲ ಚೆನ್ನಾಗಿದೆ ಆ್ಯಂಡ್ ಟೀಮ್ ಇಸ್ ವೆರಿ ಗುಡ್ ದಿಸ್ ಟೈಮ್ ಲಾಸ್ಟ್ ಟೈಮು ಚೆನ್ನಾಗಿದೆ ಆ್ಯಂಡ್ ವಿಯರ್ ಗುಣ ಮಿಸ್ ಓಪನಿಂಗ್ ಬೌಲರ್ ಆ್ಯಂಡ್ ಓಪನಿಂಗ್ ಬ್ಯಾಟ್ಸ್ಮ್ಯಾನ್ ಪ್ರದೀಪ್ ಅವ್ರನ್ನ ಆ್ಯಂಡ್ ಈ ತಿಂಗಳೇನಷ್ಟಲ್ಲಿ ಫೈನಲ್ಸ್ ಇರುತ್ತೆ ಆ್ಯಂಡ್ ಡೆಫಿನೆಟ್ಲಿ ವಿಲ್ ಪ್ಲೇ ದಟ್ ಆ್ಯಂಡ್ ವಿಲ್ ವಿನ್ ದಟ್ ग्यारंटी न्यूज सुधि खचित न्याय निश्चित